ನಮಸ್ಕಾರ ಪ್ರಿಯ ವೀಕ್ಷಕರೇ. ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ರಾಜ್ಯದಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯ ಬಲಿಷ್ಠ ರಾಜಕೀಯ ಶಕ್ತಿಯಾಗಿ ರೂಪುಗೊಂಡಿದ್ದು, ಇಡೀ karnataka ರಾಜ್ಯ ರಾಜಕಾರಣವನ್ನೇ ತನ್ನ ನಿಯಂತ್ರಣದ ತೆಕ್ಕೆಗೆ ತೆಗೆದುಕೊಂಡಿರುವಂತಹ ವಿದ್ಯಮಾನಗಳು ನಮಗೆ ಕಂಡುಬರುತ್ತಿದೆ. ಲೋಕಸಭಾ ಚುನಾವಣೆಯಲ್ಲಿ Congress ಗೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳೋದಕ್ಕೆ ಈ ಒಂದು ಶಕ್ತಿಶಾಲಿ ಸಮುದಾಯಗಳ ನಡುವಿನ ರಾಜಕೀಯ ಒಗ್ಗಟ್ಟೆ BJP ಮತ್ತು JDS ಮೈತ್ರಿಯ ರೂಪದಲ್ಲಿ ಕಂಡು ಬಂದಿರೋದ್ರಿಂದ ಇದು ಮುಂದಿನ ದಿನಗಳಲ್ಲಿ karnataka ರಾಜ್ಯ ರಾಜಕಾರಣದ ದಿಕ್ಕನ್ನ ಬದಲಾಯಿಸುತ್ತಾ ಅನ್ನುವಂತಹ ಮುಖ್ಯ ಪ್ರಶ್ನೆ ಎದುರಾಗಿದೆ. ಹಾಗಾದ್ರೆ karnataka ದಲ್ಲಿ ಏನ್ ಚೇಂಜ್ ಆಗಿದೆ? BJP ಮತ್ತು JDS ಮೈತ್ರಿ ಹೇಗೆ ಇಲ್ಲಿಯ ರಾಜಕೀಯ ವಾತಾವರಣವನ್ನ ಬದಲಾಯಿಸಿದೆ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಇವತ್ತು ಮೂರು ದೃಶ್ಯಗಳು karnataka ದ ಬದಲಾದ ರಾಜಕೀಯ ಸನ್ನಿವೇಶಕ್ಕೆ ಸಾಕ್ಷಿ. ನಾವು ದೃಶ್ಯಗಳನ್ನ ತೋರಿಸಿದೀವಿ. ಮೊದಲನೆಯ ದೃಶ್ಯ ಕುಮಾರಸ್ವಾಮಿ ಅವರ ದೃಶ್ಯ. ಕುಮಾರಸ್ವಾಮಿ ಅವರು ಕೇಂದ್ರ ಉಕ್ಕು ಖಾತೆಯ ಸಚಿವರಾಗಿ ಅವರು ಇದೇ ಪ್ರಥಮ ಬಾರಿಗೆ karnataka ಕ್ಕೆ ಭೇಟಿ ಸಚಿವರಾಗಿ ಭೇಟಿ ಕೊಡ್ತಿದ್ದ ಹಾಗೇನೆ ಒಂದು ರೀತಿಯಲ್ಲಿ JDS ನಲ್ಲಿ ಭರ್ಜರಿ ಸಂಚಲನ, ಉತ್ಸಾಹ ಕಂಡು ಬಂದಿದೆ. ಅವ್ರನ್ನ ಸ್ವಾಗತ ಮಾಡೋದಕ್ಕೆ ಸಹಸ್ರಾರು ಕಾರ್ಯಕರ್ತರ ದಂಡು ವಿಮಾನ ನಿಲ್ದಾಣಕ್ಕೆ ಹೋಗಿ ಅವರಿಗೆ ಶಕ್ತಿ ಪ್ರದರ್ಶನದ ಮೂಲಕ ಅವರಿಗೆ ಸ್ವಾಗತವನ್ನ ಅವರು ಮಾಡಿದ್ದಾರೆ. ಹೀಗಾಗಿ ಇಂತಹದೊಂದು ಪರಿಸ್ಥಿತಿಯಲ್ಲಿ ಅವರೊಬ್ಬ ಪ್ರಭಾವಿ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ವಾಸ್ತವವಾಗಿ ಇನ್ನೇನು BJP ಯ ಸವಾಸ ಮಾಡಿ JDS ಕತೆ ಮುಗೀತು, JDS ಅನ್ನ ಹಳೆ ಮೈಸೂರಲ್ಲಿ BJP ಅಪೋಷಣ ತೆಗೆದುಕೊಳ್ಳುತ್ತೆ ಅಂತ ನಂಬಲಾಗಿತ್ತು. ಆದ್ರೆ ಫಲಿತಾಂಶವನ್ನ ನೋಡಿದಾಗ ಹದಿನಾಲ್ಕರಲ್ಲಿ ಹನ್ನೆರಡು ಸ್ಥಾನಗಳು ಭಾರತೀಯ ಜನತಾ ಪಕ್ಷ ಹಳೆ ಮೈಸೂರಲ್ಲೇ ಗೆದ್ದಿರೋದನ್ನ ಗಮನಿಸಿದ್ರೆ ಇಲ್ಲಿ ಪರಿಸ್ಥಿತಿ ವಿಶ್ಲೇಷಣೆ ಉಲ್ಟಾ ಆಗಿದೆ. JDS ಕಾರಣಕ್ಕೆ BJP ತನ್ನ ಅಸ್ತಿತ್ವವನ್ನು ಪಡ್ಕೊಂಡಿದೆ ಅನ್ನುವ ಸಂದೇಶ ರವಾನೆಯಾಗಿದೆ. ಇದು ದೃಶ್ಯ ಒಂದು. ಎರಡನೇ ದೃಶ್ಯದಲ್ಲಿ ಲಿಂಗಾಯತ ಸಮುದಾಯಕ್ಕೆ ಸೇರಿದಂತಹ ಪ್ರಭಾವಿ ನಾಯಕ ಸೋಮಣ್ಣ ಅವರ ಆಗಮನದ ದೃಶ್ಯವನ್ನ ನಾವು ನೋಡ್ತಿದ್ದೀವಿ. ಅವರು ಮಠಕ್ಕೆ, ಸಿದ್ಧಗಂಗಾ ಮಠಕ್ಕೆ ಭೇಟಿ ಕೊಟ್ಟು ಅಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಹಾಗೇನೆ ಅಲ್ಲಿಯ ಶ್ರೀಗಳಿಂದ ಆಶೀರ್ವಾದವನ್ನು ಕೂಡ ಪಡ್ಕೋತಿದ್ದಾರೆ. ಆ ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕರಾಗಿ ಅವರು ಹೊರಹೊಮ್ಮಿದ್ದಾರೆ, ಕೇಂದ್ರ ಸಚಿವರಾಗಿದ್ದಾರೆ. ಅಂದ್ರೆ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಆ ಏನು ಧ್ರುವೀಕರಣ ಇದೆ, ರಾಜಕೀಯ ಧ್ರುವೀಕರಣ karnataka ದ ಮಟ್ಟಿಗೆ ಬರುವ ದಿನಗಳಲ್ಲಿ ಒಂದು ಶಕ್ತಿಯಾಗಿ ರೂಪುಗೊಳ್ಳುತ್ತಾ ಅನ್ನೋದು ಮುಖ್ಯವಾದಂತಹ ಪ್ರಶ್ನೆ ಆಗಿದೆ. ಅಂದ್ರೆ ಒಟ್ಟು ಹತ್ತೊಂಬತ್ತು ಸ್ಥಾನಗಳನ್ನ ಗೆಲ್ಲುವುದರ ಮೂಲಕ BJP ಮತ್ತು JDS ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳ ಈ ಒಂದು ಈಕ್ವೇಶನ್ ಹತ್ತೊಂಬತ್ತು ಸ್ಥಾನಗಳನ್ನು ಗೆಲ್ಲುವ ಮೂಲಕ karnataka ರಾಜ್ಯ ರಾಜಕಾರಣ ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಜನತಾ ಪರಿವಾರದಲ್ಲಿ ಲಿಂಗಾಯತರು ಮತ್ತು ಒಕ್ಕಲಿಗರು ಒಂದಾಗಿ ಹದಿನಾರು ಲೋಕಸಭಾ ಸ್ಥಾನಗಳನ್ನ ಗೆಲ್ಲಿಸಿ ದೇವೇಗೌಡರನ್ನ ಪ್ರೈಮ್ ಮಿನಿಸ್ಟರ್ ಮಾಡುವಂತಹ ಪರಿಸ್ಥಿತಿ ಏನಿತ್ತು, ಅಂತಹ ವಾತಾವರಣ ಇಲ್ಲಿ ಮರುಕಳಿಸಬಹುದಾ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಇದು ಹುಟ್ಟಾಕಿದೆ. ಇದನ್ನ ನಾವು ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂತಂದ್ರೆ, ಇವತ್ತೇ Congress ನಲ್ಲಿ ಒಂದು ಡೆವಲಪ್ಮೆಂಟ್ ನಡೆದಿದೆ. ಅದು ಕೆಪಿಸಿಸಿ ಅಧ್ಯಕ್ಷರೂ ಆಗಿರುವ ಡಿ ಸಿ ಎಂ ಶಿವಕುಮಾರ್ ಅವರ ಸಾರಥ್ಯದಲ್ಲಿ ಕೆಪಿಸಿಸಿನಲ್ಲಿ ಆತ್ಮಾವಲೋಕನದ ಸಭೆ. ಅಂದ್ರೆ Congress ನಿರೀಕ್ಷೆಯಷ್ಟು ಸುಮಾರು ಒಂದು ಹದಿನಾಲ್ಕು ಸ್ಥಾನವಾದರೂ ಲೋಕಸಭಾ ಸ್ಥಾನವಾದರೂ ಗೆಲ್ಬೇಕಾಗಿತ್ತು, ಬರೀ ಒಂಬತ್ತು ಬಂದಿರೋದಕ್ಕೆ ಕಾರಣ ಏನು, ಅದರಲ್ಲೂ ಹಳೆ ಮೈಸೂರಲ್ಲಿ ದೊಡ್ಡ ಹಿನ್ನಡೆಗೆ ಕಾರಣ ಏನು ಎನ್ನುವಂತಹ ಆತ್ಮಾವಲೋಕನದ ಒಂದು ಸಭೆಯನ್ನ ಕರೆದಿದ್ದಾರೆ. ಅಲ್ಲಿ ಚಿಂತನ ಮಂಥನ, ಅಲ್ಲಿ ಕಾರಣಗಳನ್ನ ಹುಡುಕುವ ಯತ್ನಕ್ಕೆ ಅವರು ಚಾಲನೆಯನ್ನು ಕೊಟ್ಟಿದ್ದಾರೆ. ಇದನ್ನ ಮೂರು ದೃಶ್ಯಗಳನ್ನ ನಾನು ಕಂಪೇರ್ ಕೊಡೋದಕ್ಕೆ ಕಾರಣ ಏನು ಅಂತಂದ್ರೆ, Karnataka ದಲ್ಲಿ ರಾಜಕೀಯ ಚಿತ್ರಣವನ್ನ ಈ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ BJP ಮತ್ತು JDS ಮೈತ್ರಿಯ ರೂಪದಲ್ಲಿನ ಈ ಕೋಮು ಧ್ರುವೀಕರಣ ರಾಜ್ಯದ ಚಿತ್ರಣವನ್ನ ಬದಲಾಯಿಸುತ್ತಾ ಅನ್ನೋದು ಮುಖ್ಯವಾದಂತಹ ಪ್ರಶ್ನೆ. ಅಥವಾ ಇವೆರಡೇ ಫ್ಯಾಕ್ಟರ್ಸ್ಗಳು Karnataka ದ ಚಿತ್ರಣವನ್ನ ಬದಲಾಯಿಸಿದಿವಾ ಅನ್ನೋದು ಕೂಡ ಇಲ್ಲಿ ಮುಖ್ಯವಾದ ಪ್ರಶ್ನೆ. ಹಾಗಾದ್ರೆ Congress ಗೆ ಇಲ್ಲಿರುವಂತಹ ಸೆಟ್ ಬ್ಯಾಕ್ ಏನು, ಹಾಗೇನೆ BJP JDS ಗೆ ಇರುವಂತಹ ಪ್ಲಸ್ ಪಾಯಿಂಟ್ಸ್ ಏನು, ಇದು ಅತ್ಯಂತ ಮುಖ್ಯವಾದಂತಹ ಸಂಗತಿ. ಲೋಕಸಭಾ ಚುನಾವಣೆಯಲ್ಲಿ BJP ಮತ್ತು JDS ಅವರು ಪಡೆದಿರುವ ಮತಗಳ ಲೆಕ್ಕವನ್ನ ಹಾಕಿದರೆ, ಅದನ್ನು ಅಸೆಂಬ್ಲಿ ಸೀಟ್ ಆಗಿ ಕನ್ವರ್ಟ್ ಮಾಡಿದರೆ ನೂರ ನಲವತ್ತೆರಡು ಸ್ಥಾನಗಳಷ್ಟು ಆ ವಿಧಾನಸಭಾ ಕ್ಷೇತ್ರಗಳಲ್ಲಿ BJP JDS ಲೀಡ್ ಅನ್ನ ಸಾಧಿಸುತ್ತೆ. ಒಂದು ವರ್ಷದ ಅವಧಿನಲ್ಲಿ, ವಿಧಾನಸಭೆ ಚುನಾವಣೆ ನಡೆದ ಒಂದು ವರ್ಷದ ಅವಧಿನಲ್ಲಿ ಈ ಬದಲಾವಣೆ ಹೇಗೆ ಸಾಧ್ಯ ಆಯಿತು ಅನ್ನೋದು ಇಲ್ಲಿ ಮುಖ್ಯವಾದಂತಹ ಪ್ರಶ್ನೆ. ಇಲ್ಲಿ ಲೋಕನೀತಿ ಮತ್ತು ಸಿ ಎಸ್ ಡಿ ಎಸ್ ನಡೆಸಿರುವಂತಹ ಅತ್ಯಂತ ಚುನಾವಣೆಯ ಫಲಿತಾಂಶದ ನಂತರದ ಒಂದು ವಿಶ್ಲೇಷಣೆಯನ್ನ ನಿಮ್ಮ ಮುಂದೆ, ಸರ್ವೆಯನ್ನ ನಿಮ್ಮ ಮುಂದೆ ಇಡೋದಾದ್ರೆ, ಇಲ್ಲಿ ಹೇಗೆ JDS ಮತ್ತು BJP ಯ ಮೈತ್ರಿ, ಒಕ್ಕಲಿಗ ಮತ್ತು ಲಿಂಗಾಯತರ ಮೈತ್ರಿಯ ಒಗ್ಗಟ್ಟಿನ ಸ್ವರೂಪ ಪಡೆದು ಅದು ಪರ್ಸೆಂಟೇಜ್, ಮತಗಳ ಪರ್ಸೆಂಟೇಜ್ ಹೇಗೆ ಬದಲಾಯಿಸಿದೆ ಅಂತಂದ್ರೆ, ಒಕ್ಕಲಿಗ ಮತಗಳು Congress ಗೆ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಬಂದಿವೆ, ಎನ್ ಡಿ ಎಗೆ ಫಾರ್ಟಿ ಫೋರ್ ಪರ್ಸೆಂಟ್ ಹೋಗಿದೆ. ಆದರೆ ಲಿಂಗಾಯತ ಮತಗಳು Congress ಗೆ ಬರೀ ಇಪ್ಪತ್ತು ಪರ್ಸೆಂಟ್ ಬಿದ್ರೆ, ಇಲ್ಲಿ ಎನ್ ಡಿ ಎಗೆ BJP ಗೆ ಎಪ್ಪತ್ತಾರು ಪರ್ಸೆಂಟ್ ಬಿದ್ದಿದೆ. ಅಲ್ಲಿಗೆ ಒಕ್ಕಲಿಗ ಮತ್ತು ಲಿಂಗಾಯತ ಮತಗಳು ಎರಡೂ ಸೇರ್ಕೊಂಡು Congress ಅನ್ನ ಪರಾಭವಗೊಳಿಸೋದ್ರಲ್ಲಿ ಯಶಸ್ವಿಯಾಗಿವೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಅತ್ಯಂತ Congress ಗೆ ಅದರ ಬುಡವೇ ಅಲ್ಲಾಡುವಂತಹ ವಿಚಾರ ಏನು ಅಂದ್ರೆ, ಶೇಕಡ ಅರವತ್ತಾರರಷ್ಟು ಹಿಂದುಳಿದ ವರ್ಗಗಳು ಎನ್ ಡಿ ಎಗೆ ಮತ ಚಲಾಯಿಸಿವೆ.
Congress ಒಬಿಸಿ ಪಕ್ಷ ಅಹಿಂದ ಅನ್ನುವ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಟು ಈ ಒಕ್ಕಲಿಗ ಮತ್ತು ಲಿಂಗಾಯತ ರಾಜಕಾರಣಕ್ಕೆ ಪರ್ಯಾಯವಾಗಿ ಸಿದ್ದರಾಮಯ್ಯನವರು ಅಹಿಂದ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರ ಒಂದು ರಾಜಕಾರಣದ ಒಂದು ಫಾರ್ಮುಲಾವನ್ನ ಸಿದ್ಧಪಡಿಸಿ ಅವರು ಪೊಲಿಟಿಕಲ್ ಫೈಟ್ ಅನ್ನ ಮಾಡಿದ್ರು. ಆದರೆ ಹಿಂದುಳಿದ ವರ್ಗಕ್ಕೆ ಸೇರಿದಂತಹ ಶೇಕಡ ಅರವತ್ತಾರರಷ್ಟು ಮತಗಳು ಎನ್ ಡಿ ಎಗೆ, BJP ಗೆ ಹೋಗಿವೆ. ಯಾಕೆ ಹೋಗಿವೆ? Congress ಮತಬುಟ್ಟಿಯಿಂದ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಹಿಂದುಳಿದ ವರ್ಗಗಳು ಯಾಕೆ ಹೋದ್ವು? ಮತ್ತು BJP ಗೆ ಹೋದಂತಹ ಹಿಂದುಳಿದ ವರ್ಗಗಳ ಸಮುದಾಯಗಳು ಯಾವುವು? ಹಿಂದುಳಿದ ಸಮುದಾಯಗಳನ್ನ ಈ ಸರ್ಕಾರ ನಿರ್ಲಕ್ಷಿಸಿತ? ಹಾಗಾದರೆ ನಿರ್ಲಕ್ಷಿಸಲ್ಪಟ್ಟಂತಹ ಆ ಸಮುದಾಯಗಳು ಯಾವುವು? ಇದು ಅತ್ಯಂತ ಗಂಭೀರವಾದಂತಹ ಸಂಗತಿಯಾಗಿದೆ. ಇನ್ನು ದಲಿತರು ಶೇಕಡ ಅರವತ್ತಾರರಷ್ಟು Congress ಗೆ ಮತವನ್ನ ಚಲಾಯಿಸಿದ್ರೆ ಶೇಕಡ ಮೂವತ್ತ್ ಮೂರರಷ್ಟು ಅದು ಎನ್ ಡಿ ಎ ಪರ. ಆದಿವಾಸಿಗಳು, ಪರಿಶಿಷ್ಟ ವರ್ಗದವರು ಶೇಕಡ ನಲವತ್ನಾಲ್ಕರಷ್ಟು Congress ಪರ ಇದ್ದರೆ ಐವತ್ತಾರರಷ್ಟು, ಶೇಕಡ ಐವತ್ತಾರರಷ್ಟು BJP ಗೆ. ಇಲ್ಲೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಆದಿವಾಸಿಗಳ ಮತ BJP ಗೆ ಹೋಗಿರೋದು ನಮಗೆ ಕಂಡು ಬಂದಿದೆ. ಇನ್ನು ನಿರೀಕ್ಷೆಯಂತೆ ಮುಸ್ಲಿಮರು ನೈಂಟಿ ಟೂ ಪರ್ಸೆಂಟ್ Congress ಗೆ ಮತವನ್ನ ಚಲಾಯಿಸಿದರೆ ಮಿಕ್ಕ ಸಣ್ಣ ಪರ್ಸೆಂಟ್ BJP ಪರವಾಗಿ ಹೋಗಿ. ಇಲ್ಲಿ ಮುಖ್ಯವಾಗಿ ನಾನಿಲ್ಲಿ ಚರ್ಚೆಗೆ ಈಡ್ ಮಾಡುವಂಥದ್ದು ಅಹಿಂದ Congress ನ ಸಾಂಪ್ರದಾಯಿಕ ಮತಗಳು ಅಂತ ಏನ್ ಕನ್ಸಿಡರ್ ಮಾಡಿದ್ರಲ್ಲಿ ಅದರಲ್ಲಿ ಹಿಂದುಳಿದ ವರ್ಗಗಳ ಮತಗಳು ಯಾಕೆ BJP ಗೆ ಶಿಫ್ಟ್ ಆದವು, ಹಾಗೇನೆ ಒಕ್ಕಲಿಗ ಸಮುದಾಯದ ಮತಗಳ ಪ್ರಮಾಣ ಯಾಕೆ ಕಡಿಮೆ ಆಯಿತು, ಯಾಕೆ ಬರಲಿಲ್ಲ? ಕಳೆದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಬಂದಿದ್ದಂಥವು ಈ ಚುನಾವಣೆಯಲ್ಲಿ ಯಾಕೆ ಬರಲಿಲ್ಲ? ಇವು ಅಂದ್ರೆ ಎಲ್ಲ ಒಂದ್ ಕಡೆ Congress ಪಕ್ಷ ಗ್ಯಾರಂಟಿಗಳನ್ನು ನಂಬ ನಂಬಿಕೊಂಡಿರುವಂತಹ ಭರಾಟೆನಲ್ಲಿ ಸೋಷಿಯಲ್ ಇಂಜಿನಿಯರಿಂಗ್ ಮಾಡಿ ಚುನಾವಣೆ ಫೇಸ್ ಮಾಡೋದಲ್ಲಿ ಫೇಲ್ಯೂರ್ ಆಗಿದೆ. ಒಂದು social engineering, caste equation social engineering ಮಾಡಬೇಕು. ಅದು ಅಭ್ಯರ್ಥಿಗಳ ಆಯ್ಕೆ ಇರಬಹುದು, ಹಾಗೇನೆ ಸಮುದಾಯಗಳಿಗೆ ಕೊಡುವ ಪ್ರಾತಿನಿಧ್ಯ ಇರಬೇಕು. ಇಲ್ಲಿ ಈ ಚುನಾವಣೆಯಲ್ಲಿ Congress ಪಕ್ಷ karnataka ದಲ್ಲಿ ಸರಿಯಾದ ಒಂದು ಒಂದು ಸೂತ್ರವನ್ನು ಅನುಸರಿಸಿದ್ರೆ ಇನ್ನು ನಾಲ್ಕೈದು ಸೀಟುಗಳು ಹೆಚ್ಚು ಬರುವ ಸಾಧ್ಯತೆಗಳು ಇದ್ವು. ಹೀಗಾಗಿಯೇ ಈ ಒಂದು ಈ ಒಂದು ಲೋಕಸಭೆ ಚುನಾವಣೆಯ ಫಲಿತಾಂಶ ಹಲವು ಹತ್ತು ರೀತಿಯ ವಿಶ್ಲೇಷಣೆಗಳಿಗೆ ಮತ್ತು karnataka ದ ರಾಜಕೀಯದ ನಕಾಶೆಯನ್ನ, ಚಿತ್ರಣವನ್ನೇ ವಿಭಿನ್ನ ರೀತಿಯಲ್ಲಿ ಬದಲಾಯಿಸುವ ಮಟ್ಟಕ್ಕೆ ತೀರ್ಪು ಬಂದಿದೆ. ಇದನ್ನ Congress, ವಿಶೇಷವಾಗಿ Congress ಈ ಪರಾಭವವನ್ನ ಹೇಗೆ ಸ್ವೀಕರಿಸುತ್ತೆ ಅನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.